ನೋಡಿ, ಒಂದು ಪಕ್ಷಿ ಮೂರು ಮೊಟ್ಟೆ ಇಡುತ್ತೆ. ಆ ಮೂರು ಮೊಟ್ಟೆಯಲ್ಲಿ ಅದು ತನ್ನ ಮರಿ ಯಾವಾಗ ಬರುತ್ತೆ ಅಂತೇಳಿ ಕಾಯ್ತಾ ಇರುತ್ತೆ ದಿನ. ಸಮಯ ಬಂದಾಗ ಒಂದು ಮೊಟ್ಟೆಯಲ್ಲಿ ಮಾತ್ರ ಮರಿ ಹೊರಗಡೆ ಬರುತ್ತೆ. ಮರಿ ಹೊರಗಡೆ ಬಂದ ತಕ್ಷಣ ಅದು ತುಂಬಾ ಖುಷಿ ಪಡುತ್ತೆ. ಖುಷಿ ಬಂದ ತಕ್ಷಣ ಇನ್ನೂ ಎರಡು ಮೊಟ್ಟೆ ಇನ್ನು ನಾಳೆ ಬರುತ್ತೇನೋ ನಾಡ್ದು ಬರುತ್ತೇನೋ ಅಂತ ಕಾಯ್ತಾ ಇರುತ್ತೆ. ಈ ಬಂದಿರೋ ಮರಿ ಬಗ್ಗೆ ಅದು ಯೋಚನೆ ಮಾಡ್ತಿರಲ್ಲ. ಆಗ ಸುತ್ತಮುತ್ತಲಿನ ಪಕ್ಷಿಗಳೆಲ್ಲ ಹೇಳುತ್ತೆ, ಒಂದಾದ್ರೂ ಬಂದಿದ್ಯಲ್ಲ ಅದು ಖುಷಿ ಪಡು, ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತ ಹೇಳ್ತವೆ. ಆವಾಗ ಅದು ಮನಸ್ಸಿಗೆ ತಿಳ್ಕೊಂಡು ಆ ಮರಿಗೆ ಹೇಗೆ ಆರ್ಬೇಕು, ರೆಕ್ಕೆ ಬಿಚ್ಚಬೇಕು, ಹೇಗೆ ಆರ್ಬೇಕು, ಹೇಗೆ ನಮ್ಮನ್ನು ನಾವು ಕಾಪಾಡ್ಕೋಬೇಕು, ಯಾವಾಗ ಗಾಳಿ ಬಂದಾಗ ಎಕಡೆ ಹೋಗ್ಬೇಕು, ಎಲ್ಲ ತರದ ವಿದ್ಯೆನ ಹೇಳ್ಕೊಡುತ್ತೆ. ಎಲ್ಲೆಲ್ಲಿ ಯಾವ್ದ್ಯಾವ್ದು ಹಣ್ಣನ್ನ ತಿನ್ಬೇಕು, ಯಾವ್ದು ತಿನ್ಬಾರ್ದು, ಈ ತರ ಯಾವುದು ನಮ್ಗೆ ಹೆಲ್ತ್ ಹಾಳಾದಾಗ ಯಾವ ಹಣ್ಣನ್ನು ತಿನ್ಬೇಕು, ಯಾವ ಹಣ್ಣನ್ನು ತಿನ್ಬಾರ್ದು, ಯಾವ ನೀರು ಕುಡಿಬೇಕು, ಎಲ್ಲ ತರದ್ದು ವಿದ್ಯೆನ ಹೇಳ್ಕೊಡುತ್ತೆ. ಯಾವುದು ತಾಯಿ ಮರಿಗೆ ಹೇಳ್ಕೊಡುತ್ತೆ. ಈ ತರ ಹೇಳ್ಕೊಡುವಾಗ ಈ ಮರಿ ಎಲ್ಲ ತರದ ವಿದ್ಯೆನ ಕಲ್ತ್ಕೊಂಡಾದ್ಮೇಲೆ ಈ ಅಮ್ಮ ಏಜ್ ಆಗುತ್ತೆ, ಏಜ್ ಆಗಿ ಅದಕ್ಕೆ ಆರಕ್ಕಾಗಲ್ಲ, ಆಹಾರ ತಂದು ಕೊಡ್ಬೇಕಲ್ವಾ. ಈ ಮರಿ ದೊಡ್ಡದಾಗತ್ತೆ, ತನ್ನ ಅಮ್ಮನ್ನ ಯಾವ ತರ ನೋಡ್ಕೊಳ್ಳುತ್ತೆ ಅಂತಂದ್ರೆ, ನನ್ನ ಅಮ್ಮನಿಗೆ ಯಾವುದೇ ತರದ ತೊಂದರೆ ಆಗ್ಬಾರ್ದು ಅಂತೇಳಿ ತುಂಬಾ ಸ್ಮೂತ್ ಆಗಿರುವಂತ ವಸ್ತುಗಳನ್ನ ತಗೊಬಂದ್ಬಿಟ್ಟು ಗೂಡು ಕಟ್ಟುತ್ತೆ. ಆ ಗೂಡಿನೊಳಗಡೆ ಯಾವ್ದಾವ್ದು ಅಮ್ಮ ಹೇಳ್ಕೊಟ್ಟಿರ್ತಾರಲ್ಲ, ಯಾವ್ದಾವ್ದು ಮೆಡಿಸಿನ್ಗೆ ಬೇಕಾಗಿರುವಂತ ಹಣ್ಣುಗಳನ್ನೆಲ್ಲ ಅದನ್ನ ಅಲ್ಲ ಆ ಗೂಡಲ್ಲೇ ಬೆಳೆಯುವಂತೆ ವ್ಯವಸ್ಥೆ ಮಾಡ್ಕೊಂಡಿರುತ್ತೆ. ಅಂದ್ರೆ ಅದು ಪಕ್ಕ ಪಕ್ಕದಲ್ಲೇ ಸಿಗೋ ತರ ಅಂತ ಪ್ಲೇಸಲ್ಲಿ ಗೂಡು ಕಟ್ ಕೊಡುತ್ತೆ. ಆ ಚಿನ್ನದಂತ ಅರಮನೆ ತರ ಮಾಡ್ಕೊಡುತ್ತೆ. ಅವಾಗ ತನ್ನ ಅಮ್ಮನಿಗೆ ಅರ್ಥ ಆಗುತ್ತೆ, ಅಯ್ಯೋ ಮರಿ ಬಂದಾಗ ನಾನು ಅಷ್ಟೆಲ್ಲ ಯೋಚನೆ ಮಾಡಿದೆ, ಬೇರೆ ಮರಿ ಬಗ್ಗೆ ನಾನು ಇನ್ನೆರಡು ಮರಿ ಬರ್ಲಿಲ್ವಲ್ಲ ಅಂತ ನಾನು ಯೋಚನೆ ಮಾಡಿದೆ. ಬಟ್ ನಾನು ಏನೇನು ವಿದ್ಯೆ ಎಲ್ಲ ಕಲ್ಸಿದ್ದೀನಲ್ಲ ಈ ಮಗುಗೆ, ನಾನು ಇಷ್ಟು ಚೆನ್ನಾಗಿ ಇಟ್ಕೊಂತಲ್ವಾ ಅಂತ ಅವಾಗ ಅದಕ್ಕೆ ಅರ್ಥ ಆಗುತ್ತೆ. ಅಂದ್ರೆ ನಮಗೇನು ಆಗ್ಬೇಕು ಅದು ಆಗೋದೆಲ್ಲ ಒಳ್ಳೇದಕ್ಕೆ. ಅರ್ಜುನನ್ ಜೊತೆ ಕೃಷ್ಣ ಯಾವಾಗ್ಲೂ ಇರ್ತಾನೆ. ಅರ್ಜುನ ಕೃಷ್ಣನ್ ಜೊತೆ ಎಂತೆಂತ ಒಳ್ಳೆ ವಿಷಯಗಳನ್ನ ಕೇಳ್ಕೊಂತಾನೆ, ಜ್ಞಾನ ಪಡ್ಕೊಂತಾನೆ. ಬಟ್ ಜ್ಞಾನ ಎಲ್ಲ ಪಡ್ಕೊಂಡ್ರು ಆ ಕೃಷ್ಣ ಏನ್ ಮಾಡ್ತಾನೆ, ಅಜ್ಞಾತದಲ್ಲಿ ಅವನ್ನ ಧುಮುಕ್ಸ್ತಾನೆ. ಯಾಕೆ ಅಂತಂದ್ರೆ, ನೀನು ಇಷ್ಟೆಲ್ಲ ಜ್ಞಾನ ಪಡ್ಕೊಂಡಿದ್ಯಲ್ಲ, ಈ ಅಜ್ಞಾತದಲ್ಲಿ ಬೀಳಿಸಿದ ತಕ್ಷಣ ನೀನ್ ಅದರಿಂದ ಹೆಂಗೆ ಹೊರಗಡೆ ಬರ್ತೀಯ ನೋಡ್ಬೇಕು ಅಂತ. ನಿನಗೆ ಅಕ್ಷರ ಕಲಿಸಿದ್ರೆ ಆಗಲ್ಲ, ವಿದ್ಯೆ ತಾನಾಗೆ ಬರ್ಬೇಕು, ಜ್ಞಾನ ತಾನಾಗೆ ಬರ್ಬೇಕು ಅನ್ನೋಕ್ಕೋಸ್ಕರ ಆ ಅಜ್ಞಾತದೊಳಗಡೆ ಬೀಳಿಸ್ತಾನೆ. ಆ ಅರ್ಜುನ ತನ್ನ ಬಂಧುಗಳ ಜೊತೆನೆ ಅವನು ಯುದ್ಧ ಮಾಡ್ಬೇಕಾಗಂತ ಪರಿಸ್ಥಿತಿ ಬರುತ್ತೆ.
ಅವಾಗ ಕೃಷ್ಣ ಹತ್ರ ಅರ್ಜುನ ಹೇಳ್ತಾನೆ, ನಾನು ಏನಪ್ಪಾ ಮಾಡ್ಲಿ ಕೃಷ್ಣ, ನನ್ನ ಎಲ್ಲ ನನ್ನ ಬಂಧುಗಳು ಅವ್ರನ್ನ ನಾನು ಹೇಗೆ ಕೊಲ್ಬೇಕಂತ ಪರಿಸ್ಥಿತಿ ಬಂತಲ್ಲ, ನಾನು ಹೇಗೆ ಕೊಲ್ಬೇಕು ಅಂತ. ಅವಾಗ ಸಂಪೂರ್ಣ ಶರಣ ಆದಾಗ್ಲೇನೆ ಕೃಷ್ಣ ಅರ್ಜುನನಿಗೆ ಗೀತೆ ಉಪದೇಶ ಮಾಡ್ತಾನೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವನು ಎಷ್ಟೇ ಬುದ್ಧಿವಂತ ಆಗಿರ್ಲಿ, ಅವನು ಎಷ್ಟೇ ಜ್ಞಾನವಂತನಾಗಿರ್ಲಿ, ಅವನು ಎಷ್ಟೇ ದುಡ್ಡು ಮಾಡಿರ್ಲಿ, ಅವನು ಏನೇ ಆಗಿರ್ಲಿ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಕಷ್ಟದ ಪರಿಸ್ಥಿತಿ ತಂದೇ ತರ್ತಾನೆ. ಆ ತಂದಾಗ ಅವನು ಯಾಕೆ ನನಗೆ ಕಷ್ಟ ಬರ್ತಾ ಇದೆ ಅಂತ ಅವ್ನು ಕ್ವಶನ್ ಮಾಡ್ಲಿ ಅಂತಾನೆ ತಗೊಬರೋದು ಕೊಡ್ತಾನೆ. ಆ ಕಷ್ಟ ಮುಂದಿನ ಪೀಳಿಗೆಗೆ ಬರುತ್ತೆ, ಆ ಮುಂದಿನ ಪೀಳಿಗೆಗೆ ಬರಬಾರ್ದಲ್ಲ, ಅದಕ್ಕೆ ಈ ವ್ಯಕ್ತಿ ಆ ಕಷ್ಟನ ಎದುರಿಸಿ ಅದನ್ನ ನೋಡಿದಾಗ ನನ್ನ ಮಕ್ಕಳು ನನ್ನ ಪೀಳಿಗೆಯವರು ಈ ಕಷ್ಟ ಪಡಬಾರ್ದು ಅನ್ನಕ್ಕೋಸ್ಕರನೇ ಆ ಕಷ್ಟನ ಅವನು ಎದುರಿಸ್ಬೇಕಂತೆ. ಈಗ ನೋಡಿ, ನಮ್ಮ ತಂದೆ ತಾಯಿಯವರೆಲ್ಲ ಆಗ ಒಂದು ದುಡ್ಡಿಗೆ ತುಂಬಾ ಕಷ್ಟ ಪಡ್ತಾ ಇದ್ರು. ಆಗ ಅಂದ್ರೆ ಎಜುಕೇಶನ್ ಸರಿ ಇರ್ತಿರ್ಲಿಲ್ಲ, ಅವಾಗ ಸರಿಯಾದ ಹಣಕಾಸು ವ್ಯವಸ್ಥೆ ಸರಿ ಇರ್ತಿರ್ಲಿಲ್ಲ. ಅವಾಗ ಅವ್ರಿಗೆ ವಿದ್ಯೆ ವ್ಯಾಲ್ಯೂ ಗೊತ್ತಾಯ್ತು. ವಿದ್ಯೆ ಇಲ್ಲ ಅಂತ ಅಂದ್ರೆ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಯ್ತು. ಅವ್ರೇನ್ ಮಾಡಿದ್ರು, ನಮ್ಮ ಮಕ್ಕಳು, ನಾನಂತೂ ಓದ್ಲಿಲ್ಲ, ನನ್ನ ಮಕ್ಕಳು ಓದ್ಲಿ ಅಂತೇಳಿ ಒಳ್ಳೊಳ್ಳೆ ಎಜುಕೇಶನ್ಗೆ ಹಾಕಿದ್ರು ಅಲ್ವಾ. ಎಷ್ಟೋ ಮನೆಯಲ್ಲಿ ದುಡ್ಡಿಲ್ದಲೆ ತುಂಬಾ ಕಷ್ಟ ಪಡೆದಾಗ ಅವ್ರಿಗೆ ಆ ಕಷ್ಟ ಬಂದಾಗ ದುಡ್ಡನ್ನ ವ್ಯಾಲ್ಯೂ ಗೊತ್ತಾಯ್ತು, ಓ ನಾನು ದುಡ್ಡನ್ನ ಇಟ್ಕೋಬೇಕು ಅಂತ. ಹೀಗೆ ಇನ್ನೆಷ್ಟೋ ಜನಗಳಿಗೆ ಎಲ್ಲ ಇರುತ್ತೆ, ಬಟ್ ಫ್ಯಾಮಿಲಿ ಬಂಧುಗಳ ಬಗ್ಗೆ ವ್ಯಾಲ್ಯೂ ಗೊತ್ತಿರಲ್ಲ. ಅಯ್ಯೋ ಎಲ್ಲ ಇದೆ ನನ್ನ ಹತ್ರ, ನನ್ನ ಹತ್ರ ಸಂತೋಷ ಹಂಚ್ಕೊಳಕ್ಕೆ ಒಬ್ಬ ವ್ಯಕ್ತಿ ಇಲ್ಲ, ಖುಷಿ ಇಲ್ಲ, ಅವನಿಗೆ ಅಲ್ಲಿ ಬೀಳಿಸ್ತಾನೆ. ಆವಾಗ ಅದ್ರ ವ್ಯಾಲ್ಯೂ ಗೊತ್ತಾಗ್ಲಿ ಅನ್ನಕ್ಕೋಸ್ಕರ ಆವಾಗ ಅವನು ತನ್ನ ತಂದೆ ಆದವನು ತನ್ನ ಮಕ್ಕಳಿಗೆ ಹೇಳ್ತಾನೆ, ಈ ತರ ಇರುತ್ತೆ, ಎಲ್ಲರನ್ನೂ ಜೊತೆ ಚೆನ್ನಾಗಿರ್ಬೇಕು, ಎಲ್ಲದನ್ನು ನಾವು ಜೋಪಾನ ಕಾಪಾಡ್ಕೋಬೇಕು, ಒಳ್ಳೊಳ್ಳೆ ಮೌಲ್ಯಗಳನ್ನ ಹೇಳ್ಕೊಡ್ತಾರೆ. ಈ ಮೌಲ್ಯಗಳನ್ನ ಹೇಳ್ಕೊಡ್ಬೇಕಲ್ಲ ಮುಂದಿನ ಪೀಳಿಗೆಗೆ, ಅದಕ್ಕೋಸ್ಕರನೇ ಕಷ್ಟನ ಎಲ್ಲರಿಗೂ ಕಷ್ಟ ಕೊಡುವಂತ ಸಂದರ್ಭ ಬಂದೇ ಬರುತ್ತೆ. ಯಾರು ಕುಗ್ಬೇಡಿ. ನಿಮ್ಮನ್ನ ನಿಮ್ಮ ಬಾಸೇ ನಿಮ್ಮ ಇವನ್ ಏನು ಪ್ರಯೋಜನ ಇಲ್ಲ ಅನ್ನೋ ಮಟ್ಟಕ್ಕೂ ನಿಮ್ಮನ್ನ ಕಡೆಗಣಿಸ್ಬೋದು. ಆದ್ರೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಆ ಪರಿಸ್ಥಿತಿ ಬಂದಿದೆ ಅಂತ ಅಂದ್ರೆ ನೀವು ಅವ್ರ ಹಂಗ್ ಮಾಡ್ತಿದ್ದಾರೆ ಅಂತ ನೀವು ಕುಗ್ಗಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ಭಗವಂತ ನೀವು ಶರಣಾಗ್ಬೇಕು. ಅವಾಗ ನಿಮ್ಗೆ ಅರ್ಥ ಆಗುತ್ತೆ, ನಿಮ್ಮ ಸ್ಟ್ರಾಂಗ್ ಏನಂತ ಗೊತ್ತಾಗುತ್ತೆ. ಯಾವಾಗ ನಮ್ಮ ಬುಡಕ್ಕೆ ಬೆಂಕಿ ಬೀಳುತ್ತೆ ಅವಾಗ ಮಾತ್ರ ನಾವು ಆ ಜೀವನದಲ್ಲಿ ನನ್ಗೆ ಯಾಕೆ ಈ ಕಷ್ಟ ಬರ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡ್ತೀವಿ. ಯೋಚನೆ ಮಾಡಿದ ತಕ್ಷಣ ನಾವೇನ್ ಹೇಗೆ ಅದು ಅದರಿಂದ ಹೊರಗಡೆ ಹೇಗೆ ಬರೋದು ಅಂತ ಹೇಳಿ ನಾವು ನೋಡ್ತೀವಿ. ಹೊರಗಡೆ ಬಂದ ಮೇಲೆ ನಮ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಅನ್ಕೊಂತೀವಿ ನಮ್ಗೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತೇಳಿ. ಎಷ್ಟೋ ಮನೆಯಲ್ಲಿ ಅಪ್ಪ ಅಮ್ಮ ಒಡೆದು ಹೊರಗಡೆ ಹಾಕಿರ್ತಾರೆ, 3 ಕಾಸು ಬೆಲೆ ಕೊಟ್ಟಿರಲ್ಲ. ಅಂತ ಮಕ್ಕಳು ನೋಡಿ ಬೇಕಾರೆ ಅವ್ರ ಸಮಾಜದಲ್ಲಿ ಏನೋ ಒಂದು ಸಾಧನೆ ಮಾಡಿರ್ತಾರೆ. ತೀರ್ಮಾನ ಮಾಡ್ಬೇಕು, ನರ್ಕಕ್ಕೆ ಹೋಗ್ಬೇಕು ಅಂದ್ರು ನಾವೇ ತೀರ್ಮಾನ ಮಾಡ್ಬೇಕು. ಅದಕ್ಕೆ ಅಲ್ವಾ ಸ್ವರ್ಗ ನರಕ ಅನ್ನೋದು ಮೇಲಿಲ್ಲ ಜನಕ, ಕೇಳು ಇಲ್ಲೇ ಕಾಣಬೇಕು ನಾವಿರೋ ತನಕ ಅಂತಂದ್ರೆ ಎಲ್ಲದೂ ಇಲ್ಲೇ ಇರೋದು, ಅಂದ್ರೆ ಇಲ್ಲಿರೋದು. ಅದಕ್ಕೆ ನಮ್ ಗುರುಗಳು ಒಂದು ಮಾತು ಹೇಳ್ತಾ ಇದ್ರು, ಈ ಏನು ಪಂಚಭೂತಗಳನ್ನ ಆಳುವವನು ಇಂದ್ರ ಅಂತೆ, ಅದು ಈ ಪಂಚೇಂದ್ರಿಯನ್ನ ಆಳುವವನು ಈ ಮನಸ್ಸು, ನಮ್ಮ ಮೈಂಡ್.
ನಮ್ಮ ಮೈಂಡು ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ನೋಡಿ, ನೀವು ಭಗವದ್ಗೀತೆಯಲ್ಲಿ ಒಂದು ಚಿತ್ರ ಬರುತ್ತೆ. ಆ ಚಿತ್ರದಲ್ಲಿ ಆತ್ಮ ಹಿಂದ್ಗಡೆ ನಿದ್ದೆ ಮಾಡ್ತಾ ಇರುತ್ತೆ, ಮುಂದ್ಗಡೆ ಸಾರಥಿ ಓಡಿಸ್ತಾ ಇರ್ತಾನೆ ಕುದುರೆನ. ಬಟ್ ಕುದುರೆಗಳೆಲ್ಲ ಒಂದೊಂದು ದಿಕ್ಕಿಗೆ ಹೋಗ್ತಾ ಇರುತ್ತೆ. ನಮ್ಮ ಕಣ್ಣು, ಮೂಗು, ಕಿವಿ, ಬಾಯಿ, ಏನ್ ನಮ್ಮ ಪಂಚೇಂದ್ರಿಯ ಇದೆಯಲ್ಲ ಆ ಕುದುರೆ ತರ, ಅದನ್ನ ನಾವು ಅದ್ರದ ಲಗಾಮಿಗೆ ನಾವು ಕೊಟ್ರೆ, ಅಂದ್ರೆ ನಾವು ಪಂಚೇಂದ್ರಿಯಗೆ ನಾವು ದಾಸರಾದ್ರೆ ಆ ಕುದುರೆ ಎಲ್ಲೆಲ್ಲ ಹೋಗುತ್ತೆ. ಅವಾಗ ಆ ಏನ್ ಆತ್ಮತತ್ವ ಇರುತ್ತಲ್ಲ ಒಳಗಡೆ ನಿದ್ದೆ ಮಾಡ್ತಾ ಇರುತ್ತಲ್ಲ, ಅದ್ರ ಮಾತು ಇವನು ಲಗಾಮ್ ಇಡೋನು ಅಂದ್ರೆ ಮನುಷ್ಯ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಅದ್ ಏನ್ ಹೇಳ್ತಿದೆ ಅದು ಮಾತೇ ಕೇಳಲ್ಲ. ಅವ್ನು ಹೇಳ್ತಿದ್ದೆ ನನ್ ಮಾತು ಕೇಳು, ನನ್ ಮಾತು ಕೇಳು ಅಂತ ಹಿಂದ್ಗಡೆಯಿಂದ ಹೇಳ್ತಾ ಇರುತ್ತೆ ಆತ್ಮ. ಬಟ್ ಇವನು ಆ ಪಂಚೇಂದ್ರಿಯ ಹಿಂದ್ಗಡೆ ಓಡ್ತಾ ಇರ್ತಾನೆ. ಅಂದ್ರೆ ಹೆಣ್ಣಿನ ಬಗ್ಗೆ ಆಗಿ, ಹೆಣ್ಣಿನಿಂದ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಕುಡಿತದಿಂದ ಆಗಿರ್ಬೋದು, ಇಲ್ಲ ಚಟದಿಂದ ಆಗಿರ್ಬೋದು. ಈ ತರ ಯಾವಾಗ ಆತ್ಮದ ಮಾತನ್ನ ನಾವು ಕೇಳ್ತೀವಿ ಅವಾಗ ನಮ್ಮ ಜೀವನ ಈ ಐದು ಕುದುರೆಗಳು ಸಹ, ಮತ್ತೆ ಸಾರಥಿ ಮತ್ತೆ ಆತ್ಮ, ಇದು ನಮ್ಮ ಜೀವನದ ರಥ ಕ್ಲೀನಾಗಿ ಸಾಗುತ್ತೆ. ಇಲ್ಲ ಅಂತಂದ್ರೆ ಐದು ಕುದುರೆಗಳು ಬೇರೆ ಕಡೆ, ಸಾರಥಿ ಅದನ್ನ ಹೇಗ್ ಓಡಿಸ್ತಾ ಇದ್ದಾನೆ ಗೊತ್ತಾಗ್ತಿಲ್ಲ, ಅವನು ಕನ್ಫ್ಯೂಷನ್ ಅಲ್ಲಿ ಇರ್ತಾನೆ, ಆತ್ಮ ಮಲಗಿರುತ್ತೆ, ನಿದ್ದೆ ಮಾಡ್ತಾ ಇರುತ್ತೆ. ಇದನ್ನ ಹೇಳಲಿಕ್ಕೋಸ್ಕರನೇ ಕತೆ ಮುಖಾಂತರನೇ ತುಂಬಾ ಕತೆಗಳು, ಉಪಕತೆಗಳು ಬಂದಿದೆ ನಮ್ಮ ಗ್ರಂಥದಲ್ಲಿ. ಕೆಲವೊಂದು ವಿಷಯಗಳನ್ನ, ಸೂಕ್ಷ್ಮತೆಗಳನ್ನ ಇದೇ ತರ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ನಾನು ಮೊದಲನೇದಾಗಿ ಮೊದ್ಮೊದ್ಲು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮಾತು ಹೇಗ್ ಬರ್ತಿದೆ ನನಗೆ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.